ಪ್ರಬಂಧಗಳು. ಕ್ರೀಡೆಗಳಮಹತ್ವ. ಕ್ರೀಡೆ ಎಂದರೆ ಆಟ ಎನ್ನುವುದು ಎಲ್ಲರಿಗೂ ತಿಳಿದಿದೆ. ಕ್ರೀಡೆಯಿಂದ ದೈಹಿಕ ವ್ಯಾಯಾಮವೂ ಆಗುತ್ತದೆ, ಜೊತೆಯಲ್ಲಿ ಆರೋಗ್ಯವು ವೃದ್ಧಿಸುವುದರಲ್ಲಿ ಸಂಶಯವಿಲ್ಲ. ಸ್ವಪ್ರತಿಷ್ಠೆಯನ್ನು ಪ್ರದರ್ಶಿಸಲು ಕ್ರೀಡೆ ಒಂದು ಸಾಧನ ಎನ್ನಬಹುದು. ಹಿಂದಿನ ಶತಮಾನಕ್ಕಿಂತ ಹಿಂದಿನ ಶತಮಾನದಲ್ಲಿ ಕ್ರೀಡೆಗೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಒಟ್ಟಾರೆ ಹೇಳೋದಾದರೆ ಕ್ರೀಡೆಯಿಂದ ಮನೋರಂಜನೆಯೂ ಲಭಿಸುತ್ತೆ. ಕ್ರೀಡೆಗಳಲ್ಲಿ ಹಲವು ವಿಧ. ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆಗಳು ಪ್ರಮುಖವಾದವು. ಹೆಣ್ಣು ಮಕ್ಕಳಿಗೆ ಬೇರೆ ಬೇರೆ, ಗಂಡು ಮಕ್ಕಳಿಗೆ ಬೇರೆ ಬೇರೆ ಕ್ರೀಡೆಗಳಿವೆ. ಅಳುಗುಳಿ ಮಣೆ ಆಟ, ಚೌಕಾಬಾರ, ಪಗಡೆ, ಆಡುಹುಲಿ ಆಟ, ಕೇರಂ, ಚೆಸ್, ಬುಗುರಿ, ಗೋಲಿ ಮುಂತಾದವು ಒಳಾಂಗಣ ಕ್ರೀಡೆಗಳು. Running race, high jump, long jump, kho kho, hockey, football, tennis, cricket ಮುಂತಾದವು ಹೊರಾಂಗಣ ಆಟಗಳು. ದೇಹದಾರ್ಢ್ಯ ತೋರಿಸುವ ಕುಸ್ತಿ, ವೈಟ್ ಲಿಫ್ಟಿಂಗ್, ಈಜುವುದು, ಮಲ್ಲಯುದ್ಧ ಮುಂತಾದವು ಶಾರೀರಿಕ ಚಟುವಟಿಕೆಗಳನ್ನು ಆಧರಿಸಿ ಆಡುವ ಕ್ರೀಡೆಗಳು. ಯಾವುದೇ ಕ್ರೀಡೆಯಲ್ಲಿ ನಾವು ಭಾಗವಹಿಸುವುದರ ಮೂಲಕ ನಮ್ಮ ದೈಹಿಕ ಮಾನಸಿಕ ಆರೋಗ್ಯದ ರಕ್ಷಣೆಯನ್ನು ಮಾಡಿಕೊಳ್ಬಹುದು. ಕ್ರೀಡೆಗಳಿಂದ ದೇಹಕ್ಕೆ ಉತ್ತಮ ವ್ಯಾಯಾಮ ದೊರೆಯುತ್ತದೆ. ಅದು ಅಲ್ಲದೆ ಆರೋಗ್ಯ ಅಭಿವೃದ್ಧಿಯಾಗುವುದರಲ್ಲಿ ಸಂಶಯವಿಲ್ಲ. ಜಿಲ್ಲೆ, ತಾಲೂಕು, ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸೋದ್ರಿಂದ ಭಾಗವಹಿಸೋದ್ರಿಂದ ಅನ್ಯ ರಾಜ್ಯ, ರಾಷ್ಟ್ರದ ಜನರೊಡನೆ ಸಂಬಂಧ, ಸ್ನೇಹ, ಸಂಪರ್ಕ ಉಂಟಾಗುತ್ತೆ. ಆದರೆ ಬದುಕಿನಲ್ಲಿ ಸೋಲು ಗೆಲುವನ್ನು ಸಮಾನವಾಗಿ ತೆಗೆದುಕೊಂಡ್ರೆ ಮಾನಸಿಕವಾಗಿಯೂ ದೃಢವಾಗಬಹುದು. ದೇಶ ದೇಶಗಳ ಬಾಂಧವ್ಯ ಬೆಸೆಯುತ್ತದೆ. ಈಚೆಗೆ ಸರ್ಕಾರವೂ ಸಹ ಕ್ರೀಡೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡುತ್ತಿದ್ದಾರೆ. ಅವರಿಗೆ ಬೇಕಾದ ಅನುಕೂಲತೆಗಳನ್ನು ಒದಗಿಸುತ್ತಿದ್ದಾಗ ಆದುದರಿಂದ ನಮ್ಮ ದೇಶದ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿ ಪದಕಗಳನ್ನು ಹೊತ್ತು ತರುತ್ತಾ ಇದ್ದಾರೆ. ಇದು ಹೆಮ್ಮೆಯ ಸಂಗತಿ. ಕ್ರೀಡೆಗಳಿಗೆ ಇನ್ನೂ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಹಳ್ಳಿ, ತಾಲೂಕು ಮಟ್ಟದ ಪ್ರತಿಭೆಗಳಿಗೂ ಪಟ್ಟಣ ಪ್ರದೇಶದ ಕ್ರೀಡಾಪಟುಗಳಿಗೆ ಕೊಡುವಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟು ಅವರನ್ನು ಮೇಲೆ ತರುವ ಪ್ರಯತ್ನ ಮಾಡಬೇಕು.